ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ನಾನಿಲ್ಲೂ ಮೀಡಿಯಮ್ ಸೈಜಿಂದು 3 ಟೊಮೆಟೊವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ ರೀ. ಇವತ್ತು ಈ ಟೊಮೆಟೊನಲ್ಲಿ ಒಂದು ಸ್ನ್ಯಾಕ್ಸ್ ಮಾಡಿ ತೋರಿಸ್ತಾ ಇದ್ದೇನೆ. ಸಾಯಂಕಾಲಕ್ಕೆ ಒಂದು ಗರಿ ಗರಿಯಾದಂಥ ಒಂದು ಸ್ನ್ಯಾಕ್ಸು ಈ ಟೊಮೆಟೊಲಿಂದ ಮಾಡ್ತಾ ಇದ್ದೇನೆ ರೀ. ಇದಕ್ಕೆ ಬೇಕಾಗುವಂಥ ಸಾಮಗ್ರಿಗಳು ಇಲ್ಲಿ ಒಂದು ಕಪ್ನಷ್ಟು ಮೈದಾ, 1/4 ಕಪ್ನಷ್ಟು ಕಾರ್ನ್ಫ್ಲವರನ್ನೇ ಇಟ್ಕೊಂಡಿದ್ದೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ, ಸ್ವಲ್ಪ ಹಸಿಮೆಣಸು ಮತ್ತು ಸ್ವಲ್ಪ ಓಂಕಾಳು ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇವೆಲ್ಲ ನಮಗೆ ಬೇಕಾಗುವಂಥ ಪದಾರ್ಥಗಳು. ಈಗ ನಾವು ಇಷ್ಟು ಟೊಮೆಟೊನ ನಾವು ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ ರೀ. ಇವೆಲ್ಲ ಹಾಕಿದ್ಮ್ಯಾಗೆ ಈಗ ನಾವು ನಿಮ್ಮ ಖಾರಕ್ಕೆ ನೋಡಿ ಹಾಕೋಬೋದು ರೀ. ನಾನು ಹಸಿಮೆಣ್ಸಿನ್ಕಾಯಿ ಹಾಕೊಂಡಿನಿ ಟೇಸ್ಟ್ ಅಂಥೇಳಿ, ನೀವು ಬೇಕಿದ್ದರೆ ಒಣ ಖಾರದ ಪುಡಿ ಆದ್ರೂ ಹಾಕೋಬೋದು. ಸ್ವಲ್ಪನೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಬೇಕಾಗತ್ತೆ ರೀ. ಮತ್ತು ಸ್ವಲ್ಪನೇ ಕೊತ್ತಂಬರಿ ಸೊಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಇಷ್ಟನ್ನು ನಾವು ಇವಾಗ ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ನೋಡ್ಬೋದು ನಮ್ಮದು ಟೊಮೆಟೊನ ನಾನು ಇವಾಗ ನಮ್ಮದು ಈ ಥರ ಪೂರ್ತಿ ನೈಸಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ ರೀ. ಈಗ ನಾವು ಮೈದಾ ಹಿಟ್ಟನ್ನು ಹಾಕೋತಾ ಇದ್ದೀವಿ ರೀ. ಮೈದಾ ಹಿಟ್ಟು ಹಾಕೊಂಡ್ಮೇಲೆ ಇದಕ್ಕೆ ನೋಡಿರಿ ಕಾರ್ನ್ಫ್ಲವರನ್ನು ಹಾಕೋತಾ ಇದ್ದೀವಿ. ಮತ್ತು ಇದಕ್ಕೆ ನೋಡಿರಿ ಒಂದು ಸ್ವಲ್ಪನೇ ಜೀರಿಗೆ ಮತ್ತು ಒಂದು ಸ್ವಲ್ಪನೇ ಓಂಕಾಳನ್ನು ಹಾಕೊಳ್ಳೋಣ. ಸ್ವಲ್ಪನೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸೋಣ. ಈಗ ಇದಕ್ಕೆ ನೋಡಿರಿ 1 ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಸೇರಿಸ್ತಾ ಇದ್ದೀನಿ. ಅಂದರೆ ಇದಕ್ಕೆ ಒಳ್ಳೆಯ ಒಂದು ಟೇಸ್ಟ್ ಬರುತ್ತೆ ರೀ, ಗರಿ ಗರಿಯಾಗಿಯೂ ಮತ್ತು ಚೆನ್ನಾಗಿ ಬರುತ್ತೆ. ಹಾಗಾಗಿ ಇದನ್ನು ನಾವು ಇದ್ರ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೆ ಮಿಕ್ಸ್ ಮಾಡ್ಕೊಂಡ್ಮ್ಯಾಗ ನೋಡಿರಿ ನಾವು ಇದು ಟೊಮೆಟೊ ಪ್ಯೂರಿ ಮಾಡಿಟ್ಕೊಂಡಿದ್ದೇವಲ್ಲ, ಇದಕ್ಕೆ ಹಾಕೋಣ. ತುಂಬ ಟೇಸ್ಟಾಗಿರುತ್ತೆ, ಮಕ್ಕಳನ್ನೂ ಇಷ್ಟಪಡ್ತಾರೆ. ಇದು ನಾವು ಟೊಮೆಟೊ ಪ್ಯೂರಿಯನ್ನು ಇದರೊಳಗೆ ನಾವು ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ನೀವು ಬೇಕಿದ್ದರೆ ಕಡಿಮೆ ಇತ್ತು ಅಂದರೆ ನೀರು ಹಾಕೋಬೋದು, ಇಲ್ಲ ಅಂತಂದರೆ ಇದೇ ಪ್ಯೂರಿ ಒಳಗೆ ಚೆನ್ನಾಗಿ ನೀವು ಕಲಿಸ್ಕೋಬೋದು. ಈಗ ನೋಡಿರಿ ಇದನ್ನು ನಮ್ಮ ಹಿಟ್ಟನ್ನು ಚೆನ್ನಾಗಿ ಹದವಾಗಿ ಕಲಿಸ್ಕೋಬೋ ಹಿಂಗೆ ಅಂದರೆ ಇದಕ್ಕೆ ಒಂದು ಸ್ವಲ್ಪನೇ ಚೆನ್ನಾಗಿ ಕಲಿಸ್ಕೋಬೇಕ್ರಿ. ಅಂದರೆ ತುಂಬ ಗಟ್ಟಿಯಾಗಿಯೂ ಇರಬಾರ್ದು, ತುಂಬ ಸಾಫ್ಟಾಗಿಯೂ ಇರಬಾರ್ದು. ಈಗ ನಾವು ಚಪಾತಿ ಹಿಟ್ಟು ಯಾವ ಥರ ಹದಕ್ಕೆ ಕಲಿಸ್ಕೋತೀವಿ ನೋಡಿರಿ, ಆ ಥರನೇ ಇದನ್ನು ಈ ಥರ ಕಲಿಸ್ಕೊಂಡಿದ್ದೀನಿ. ಇದನ್ನು ಒಂದು 10 ನಿಮಿಷ ರೆಸ್ಟ್ ಮಾಡೋಕ್ಕೆ ಬಿಡ್ತಾಯಿದ್ದೀನಿ ರೀ. ಇದು ನಮಗೆ ಇವಾಗ ಸರಿಯಾಗಿದೆ ಹಿಟ್ಟು. ನಮಗಿವಾಗ ನೋಡ್ಬೋದು ರೀ, ನಮ್ಮದು ಹಿಟ್ಟು ಸ್ವಲ್ಪನೇ ಒಂದು ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಂಡು ನಾನು ಈ ಥರನೇ ಮಾಡಿಟ್ಕೊಂಡಿದ್ದೇನೆ. ಅಂದರೆ ಇದು ಸ್ವಲ್ಪ ಆಯಿಲು ಹಾಕೋರಿದ್ರೆ ಆಯಿಲು ಮತ್ತು ತುಪ್ಪ ಹಾಕೋರಿದ್ರೆ ಚೆನ್ನಾಗಿ ತುಪ್ಪನೂ ಸಹ ಹಾಕೋಬೋದು. ಇದು ಒಂದು ಗರಿ ಗರಿಯಾದಂಥ ಒಳ್ಳೆಯ ಒಂದು ಸಾಯಂಕಾಲ ಸ್ನ್ಯಾಕ್ಸು. ಇದನ್ನು ಮಾಡಿ ಒಂದು ತಿಂಗಳವರೆಗೂ ನೀವು ಸ್ಟೋರ್ ಮಾಡಿ ಒಂದು ಗಾಳಿ ಆಡಲಾರ್ದಂಗೆ ಒಂದು ಡಬ್ಬದಾಗ ಹಾಕಿಟ್ಟರೆ 1 ಮಂತ್ ತನಕನೂ ಅದನ್ನು ಇರುತ್ತೆ ರೀ. ಇದು ನಮಗಿವಾಗ ಇದು ರೆಡಿ ಆಗಿದೆ ಹಿಟ್ಟು. ಇದನ್ನು ನಾವು ಲಟ್ಟಿಸೋಣ. ಈಗ ನೋಡ್ಬೋದು ರೀ, ನಾವು ಎಣ್ಣೆನ ಬಿಸಿಗಿಟ್ಕೊಂಡಿದ್ದೇವೆ. ಇದನ್ನು ಇವಾಗ ಲಟ್ಟಿಸ್ತಾ ಇದ್ದೀವಿ. ನಾವು ಈಗ ಇದನ್ನು ಮುಚ್ಚಿಟ್ಟಿದ್ದೇವೆ ನೋಡಿರಿ. ಇದನ್ನು ನಮಗೆ ಎಷ್ಟು ಬೇಕಾಗಷ್ಟೇ ಅಷ್ಟೇ ತಗೊಂಡು ನಾವು ಈ ಥರ ಮಾಡ್ಕೊಂಡ್ಬಿಟ್ಟು ಈ ಥರನೇ ಒಳ್ಳೆ ಮಾಡ್ಕೊಂಡ್ರೆ ಸ್ವಲ್ಪನೇ ಕೆಳಗಡೆ, ತುಂಬ ಹಿಟ್ಟು ಹಾಕೋದು ಬೇಡ. ಈ ಥರನೇ ತುಂಬ ತೆಳುವೂ ಲಟ್ಟಿಸ್ಬಾರ್ದು, ತುಂಬ ದಪ್ಪನೂ ಲಟ್ಟಿಸ್ಬಾರ್ದು. ತುಂಬ ಚೆನ್ನಾಗಿರುತ್ತೆ. ಒಂದು ಸತಿ ಮಾಡಿ ನೋಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು. ಮತ್ತು ನಮ್ಮ ವಿಡಿಯೋನ ನೋಡಿ. ಮತ್ತು ನಮ್ಮ ಚಾನಲನ್ನು ಯಾರಿಗಾದ್ರೂ ಗೊತ್ತಿಲ್ಲ ಅಂತಂದರೆ ಶೇರ್ ಮಾಡಿ. ನೋಡ್ಬೋದು. ನಾನು ಈ ಥರ ರೌಂಡ್ ಶೇಪಲ್ಲೇ ಇವಾಗ ನಾನಿದು ಲಟ್ಟಿಸಿದ್ದೀನಿ ರೀ. ಸ್ವಲ್ಪನೇ ಇದು ಅಂದರೆ ರೌಂಡ್ ಶೇಪ್ ಬಂದಿಲ್ಲಲ್ಲ, ಇದನ್ನು ಈ ಥರ ಮಾಡಿ ತೆಗೆದಿಟ್ಕೊಂಡು ಇದು ಹಿಂಗೆ ಸ್ವಲ್ಪನೇ ಶೇಪು ಚೇಂಜ್ ಮಾಡ್ಕೊಂಡು ಈ ಥರ ತೆಗೆದುಬಿಟ್ಟು ಈ ಥರನೇ ರೀ ನೋಡ್ಬೋದು. ಈ ಥರನೇ ಮಾಡ್ಕೊಂಡು ತುಂಬ ಈಸಿಯಾಗಿ ಮತ್ತು ಸುಲಭವಾಗಿ ಮಾಡುವಂಥದ್ದು ಮನೆಯಲ್ಲೇ ಈ ಥರನೇ ನೋಡಿರಿ. ಇವಾಗ ಈಗ ನಾವು ಕಟ್ ಮಾಡ್ಕೋತಾ ಇದ್ದೀವಿ, ನೋಡ್ಬೋದು ರೀ. ಅಂದರೆ ನಾವು ಒಂಥರ ಶೇಪಲ್ಲೇ ಕಟ್ ಮಾಡಿ ಈ ಥರನೇ ನಾವು ಶೇಪನ್ನು ಮಾಡ್ಕೋತಾ ಇದ್ದೀವಿ ರೀ. ನಾನು ಇನ್ನು ಈ ಕಡೆಯೂ ಸ್ವಲ್ಪ ಮಾಡ್ಕೋಬೇಕಾಗತ್ತೆ. ನೀವು ನೋಡ್ಬೋದು, ಸ್ವಲ್ಪನೇ ಶೇಪನ್ನು ಈ ಥರನೇ ನಾವು ಈ ಕಡೆಯೂ ನೋಡ್ಬೋದು ರೀ. ನಮ್ಮದು ಈ ಥರ ನಾನು ತೆಗೆದು ಈ ಥರನೇ ಶೇಪು. ಇವಾಗ ನಾವು ಇದನ್ನು ಆಯಿಲನ್ನು ಬಿಸಿ ಮಾಡ್ಕೊಂಡಿದ್ದೇವೆ. ಅಂದರೆ ಬಿಡಿಬಿಡಿಸಿ ಒಂದೊಂದಾಗಿಯೇ ಈ ಥರನೇ ಹಾಕೋತು ಕರಿಬೇಕಾಗುತ್ತೆ ರೀ. ಈಗ ನೋಡ್ಬೋದು ರೀ, ನಾವು ಮತ್ತೊಂದು ಕಟ್ ಮಾಡ್ಕೊಂಡಿದ್ದೇವೆ. ಅಂದರೆ ನಾವು ಇದೊಂದು ಕೋಯರ್ ಶೇಪ್ನಲ್ಲಿ ಈಗ ನೋಡ್ಬೋದು. ಈಗ ನಾವು ಈ ಥರ ಶೇಪನ್ನು ಮಾಡಿದ್ದೀವಿ ನೋಡಿರಿ. ಇವಾಗ ಇದನ್ನು ಒಂದೊಂದಾಗಿಯೇ ನಾವಿಲ್ಲಿ ಹಾಕ್ಕೊಂಡು ಸ್ವಲ್ಪ ನಿಧಾನ ಉರಿಯಲ್ಲಿಟ್ಟೆ ಇದನ್ನು ಚೆನ್ನಾಗಿ ನಾವು ಫ್ರೈ ಮಾಡಬೇಕಾಗತ್ತೆ. ಒಳ್ಳೆ ಟೇಸ್ಟ್ ಇರುತ್ತೆ. ನಾವು ಹಾಕಿರುವಂಥ ಜೀರಿಗೆ ಆಗಿರ್ಬೋದು ರೀ, ಮತ್ತು ಓಂಕಾಳು, ಟೊಮೆಟೊ ಮತ್ತು ಹಸಿಮೆಣ್ಸಿನ್ಕಾಯಿ ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆ. ಮತ್ತು ಸಾಯಂಕಾಲ ಒಂದು ಸ್ನ್ಯಾಕ್ಸು ಚೆನ್ನಾಗಿರುತ್ತೆ. ಈಗ ನೋಡ್ಬೋದು ರೀ, ನಮ್ಮದು ಸ್ನ್ಯಾಕ್ಸು ಈ ಥರ ಸ್ವಲ್ಪನೇ ನಾವು ಎಣ್ಣೆಯಲ್ಲಿ ಚೆನ್ನಾಗಿ ಬಿಟ್ಟರೆ ಈ ಥರ ಗೋಲ್ಡನ್ ಬ್ರೌನ್ ಆಗೋ ತನಕ ಮಾಡಿದ್ರೆ ನೋಡಿರಿ ನಮ್ಮದಿದು ಇವಾಗ ರೆಡಿ ಆಗಿದೆ. ಇದು ಯಾಕಂದರೆ ಇದು ನೀವು ಒಂದು ತಿಂಗಳಾದ್ರೂ ಇಡ್ಬೋದು ರೀ, ಏನೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ.
ಇವಾಗ ನೀವು ನೋಡ್ಬೋದು ರೀ, ನಮ್ಮದು ಇಷ್ಟು ತಗೊಂಡಾಗಿದೆ. ತುಂಬ ಚೆನ್ನಾಗಿ ಒಳ್ಳೆಯ ಒಂದು ಟೇಸ್ಟ್ ಆದಂಥ ಒಂದು ಇದು ಸ್ನ್ಯಾಕ್ಸು ಸಾಯಂಕಾಲದು. ಈಗ ನಾನು ನಿಮಗೊಂದು ತೋರಿಸ್ತೀನಿ, ನೋಡ್ಬೋದು ರೀ. ಈ ಥರ ನೋಡಿರಿ, ಈ ಥರ ನಮಗೆ ಚೆನ್ನಾಗಿ ಈ ಥರನೇ ಒಳ್ಳೆ ಟೇಸ್ಟನ್ನು ಕೊಡುತ್ತದೆ. ನೀವು ಮನೆಯಲ್ಲಿ ಒಂದು ಸತಿ ಈ ಥರನೇ ಮಾಡ್ಕೊಳ್ಳಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.